Praise Lord. Good morning. ಇನ್ನೊಂದು ಹೊಸ ವಿಡಿಯೋದಲ್ಲಿ ಯೇಸುವಿನ ನಾಮದಲ್ಲಿ ನಿಮ್ಮನ್ನು ಸ್ವಾಗತಿಸುವನಾಗಿದ್ದೇನೆ. ಹಾಲೆಲೂಯ್ಯ. ಸೊ ಇವತ್ತಿನ ದಿನ ದೇವರು ನಮ್ಮನ್ನು ಹಾಸಿಗೆಯ ಮೇಲೆ ಕೆತ್ತಿದ್ದು ಆತನ ಕೃಪೆ, ಆತನಿಗೆ ಸ್ತೋತ್ರ ಮಾಡೋಣ. ಇವತ್ತು ಇನ್ನೊಂದು ದಿನ ನಮ್ಮ ಜೀವನದಲ್ಲಿ ಆ, ಜೋಡಿಸಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ ಮಾಡೋಣ ಪ್ರಿಯರೇ. ಇವತ್ತು ಕೂಡ ಒಂದು ವಾಕ್ಯವನ್ನು ನಾವು ಧ್ಯಾನಿಸಿಕೊಳ್ಳೋಣ. ನನ್ನೊಟ್ಟಿಗೆ ನೀವು ತೆರೆದುಕೊಳ್ಳ್ರಿ. ಆ, ಕೀರ್ತನೆ ನೂರ ಹತ್ತೊಂಬತ್ತು ನೂರ ಹದಿಮೂರನೇ ವಚನ. ಕೀರ್ತನೆ ನೂರ ಹತ್ತೊಂಬತ್ತು ನೂರ ಹದಿಮೂರನೇ ವಚನ. ಚಪಲ ಚಿತ್ತರನ್ನು ದ್ವೇಷಿಸುತ್ತೇನೆ, ನಿನ್ನ ಧರ್ಮಶಾಸ್ತ್ರವನ್ನು ಪ್ರೀತಿಸುತ್ತೇನೆ. ಚಪಲ ಚಿತ್ತರನ್ನು ದ್ವೇಷಿಸುತ್ತೇನೆ, ನಿನ್ನ ಧರ್ಮಶಾಸ್ತ್ರವನ್ನು ಪ್ರೀತಿಸುತ್ತೇನೆ. ಹಲ್ಲೆಲೂಯಾ. ಪ್ರಿಯರೇ, ಅನೇಕರು ಅಂದರೆ ಕೆಲವರು ಶರೀರ ಭಾವದವುಗಳ ಮೇಲೆ ಶರೀರ ಭಾವದವುಗಳ ಬಗ್ಗೆ ಜಾಸ್ತಿ ಚಿಂತೆ ಮಾಡ್ತಾರೆ. ಕೆಲವರು ಅಲ್ಲಸಲ್ಲದ ಕಾರ್ಯಗಳ ಬಗ್ಗೆ ಚಿಂತಿಸ್ತಾರೆ. ಆ ಕೆಲವರು ತಮ್ಮ ಅನೇಕ ವಿಷಯಗಳ ಬಗ್ಗೆ, ಶರೀರದ ವಿಷಯದ ಬಗ್ಗೆ, ಲೌಕಿಕ ವಿಷಯದ ಬಗ್ಗೆ ಚಿಂತೆ ಮಾಡಿ ಅದರಲ್ಲಿ ಮುಳುಗಿ ಹೋಗಿಬಿಡ್ತಾರೆ. ಅನೇಕರಿಗೆ ದೇವರ ವಿಷಯ, ದೇವರ ಜ್ಞಾನವು ಅವರಿಗೆ ಇಷ್ಟವಿಲ್ಲ. ದೇವರ ಜ್ಞಾನ ಬೈಬಲಲ್ಲಿ ಎಷ್ಟೋ ದೇವರ ವಾಕ್ಯ ಬರೆದಿದ್ದಾರೆ. ದೇವರ ವಾಕ್ಯ ಅಂದರೆ ಅವರಿಗೆ ಇಷ್ಟ ಇಲ್ಲ, ದೇವರ ಜ್ಞಾನ ಅವರಿಗೆ ಇಷ್ಟ ಇಲ್ಲ. ಈ ಸೃಷ್ಟಿಯನ್ನು ನೋಡುವುದರಿಂದ ದೇವರ ಒಂದು ಗುಣಗಳು ನಮಗೆ ಗೊತ್ತಾಗ್ತವೆ, ಆದರೂ ಕೂಡ ಅವರಿಗೆ ಒಪ್ಕೊಳ್ಳಿಕ್ಕೆ ಇಷ್ಟವಿಲ್ಲ. ದೇವರ ಜ್ಞಾನ ಅವರಿಗೆ ಇಷ್ಟವಿಲ್ಲದ್ದರಿಂದ ನಾವೊಂದು ವಾಕ್ಯ ನೋಡ್ತೇವೆ, ದೇವರ ಜ್ಞಾನವು ಅವರಿಗೆ ಇಷ್ಟವಿಲ್ಲದ್ದರಿಂದ ಅಲ್ಲದ ಕೃತ್ಯಗಳನ್ನು ನಡೆಸುವವರಾಗುವಂತೆ ದೇವರು ಅವರನ್ನು ಅನಿಷ್ಟ ಭಾವಕ್ಕೆ ಒಪ್ಪಿಸಿದನು. ರೋಮಾಪುರ ಒಂದು ಇಪ್ಪತ್ತೆಂಟರಲ್ಲಿ ನಾವು ನೋಡ್ತೇವೆ. ಅವರಿಗೆ ದೇವರ ಜ್ಞಾನ ಇಷ್ಟ ಇಲ್ಲ, ಅದಕ್ಕೆ ದೇವರು ಅವರನ್ನು ಅಲ್ಲದ ಅಲ್ಲದ ಕೃತ್ಯಗಳನ್ನು ನಡೆಸುವವರಾಗುವಂತೆ ಅವರಿಗೆ ಅನಿಷ್ಟ ಭಾವಕ್ಕೆ ಒಪ್ಪಿಸಿಬಿಟ್ಟ. ಪ್ರಿಯರೇ, ವಿದ್ಯಾಭ್ಯಾಸ ಮಾಡುವಂಥ ಸಮಯದಲ್ಲಿ ಒಬ್ಬ ವಿದ್ಯಾರ್ಥಿ ಬೇರೆ ಕೆಲಸದಲ್ಲಿ ತೊಡಗಿಸ್ಕೊಂಡ್ರೆ, ಅಂದರೆ ಯಾರನ್ನಾದರೂ ಹುಡುಗಿನ ಪ್ರೀತಿ ಮಾಡ್ತಾನೆ, ಪ್ರೀತಿಯಲ್ಲಿ ಬೀಳ್ತಾನೆ, ಲವ್ವಲ್ಲಿ ಬೀಳ್ತಾನೆ, ಬೇಡವಾದ ಕಾರ್ಯಗಳಲ್ಲಿ ತೊಡಗಿಸಿಕೊಂಡ್ರೆ ಆ ವಿದ್ಯಾರ್ಥಿಯ ಜೀವನವೇ ಹಾಳಾಗ್ತದೆ. ಆ ವಿದ್ಯಾರ್ಥಿಯ ಗುರಿ ಮೂಲಕ ತಲುಪಲಿಕ್ಕೆ ಆಗೋದಿಲ್ಲ.
ಪ್ರಿಯರೇ, ಅದಕ್ಕೆ ನಾವು ಅವಶ್ಯಕತೆ ಇಲ್ಲದಂಥ ವಿಚಾರಗಳಿಗೆ, ಅವಶ್ಯಕತೆ ಇಲ್ಲದಂಥ ಆಲೋಚನೆಗಳಿಗೆ ನಮ್ಮನ್ನು ನಾವು ಬಿಡಲೇಬಾರದು. ಹಲ್ಲೆಲೂಯಾ. ಒಬ್ಬ ಚಾಲಕ, ಒಬ್ಬ ಬಸ್ ಡ್ರೈವರ್ ಬಸ್ ಡ್ರೈವಿಂಗ್ ಮಾಡುವಾಗ ಬೇರೆ ಏನೋ ವಿಚಾರವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದಂದರೆ ಅದು ಅವನಿಗೂ ಕೂಡ ಹಾನಿಕಾರಕ, ಅವನ ಜೊತೆಗೆ ಬರ್ತಿರೋಂಥ ವಾಹನದಲ್ಲಿರುವಂಥ ಪ್ರಯಾಣಿಕರಿಗೂ ಕೂಡ ಹಾನಿಕಾರಕ. ಅದಕ್ಕೆ ಪ್ರಿಯರೇ, ಅಲ್ಲ ಸಲ್ಲದ ವಿಚಾರಗಳಿಗೆ, ಲೌಕಿಕ ವಿಚಾರಗಳಿಗೆ ನಮ್ಮ ಮನಸ್ಸಿನಲ್ಲಿ ಅವಕಾಶ ಕೊಡಬೇಡ್ರಿ. ನಮ್ಮ ಹೃದಯದಲ್ಲಿ ಅಲ್ಲ ಸಲ್ಲದ ವಿಚಾರಗಳಿಗೆ, ಬೇಡವಾದ ಅವಶ್ಯ ಅವಶ್ಯಕತೆ ಇಲ್ಲದಂಥ ವಿಚಾರಗಳಿಗೆ, ಕಲ್ಪನೆಗಳಿಗೆ ಅವಕಾಶ ಕೊಡಬೇಡಿರಿ. ಅದು ನಮಗೆ ಹಾನಿಯನ್ನು ತರಬಹುದು, ನಮ್ಮ ಪ್ರಾಣಕ್ಕೆ ಹಾನಿಯನ್ನು ತರಬಹುದು. ಅನೇಕರು ಅಕ್ರಮ ಚಿಂತನೆಗಳಿಗೆ ತಮ್ಮನ್ನು ಒಳಪಡಿಸಿಕೊಂಡು ಪಾಪದಲ್ಲಿಯೂ ಅಕ್ರಮದಲ್ಲಿಯೂ ತಮ್ಮ ಜೀವಿತಗಳನ್ನು ಗುರಿಪಡಿಸ್ಕೊಳ್ತಾ ಇದ್ದಾರೆ. ಒಬ್ಬ ವ್ಯಕ್ತಿ ಏನು ಹೇಳಿದಂದರೆ, ತನ್ನ ಎದುರು ಮನೆಯಲ್ಲಿ ಒಂದು ಕುಟುಂಬವಿತ್ತು. ಆ ಒಬ್ಬ ಆ ಎದುರು ಮನೆಯ ಕುಟುಂಬದ ಯಜಮಾನ ತನ್ನ ಹೆಂಡತಿಯನ್ನು, ತನ್ನ ಮಕ್ಕಳನ್ನು ಕ್ರೂರವಾಗಿ ನಡೆಸ್ತಾ ಇದ್ದ. ಯಾವಾಗಲೂ ಹೆಂಡತಿಯನ್ನು ಹೊಡಿತಾ ಇದ್ದ, ಮಕ್ಕಳನ್ನು ಕ್ರೂರವಾಗಿ ನಡೆಸ್ತಾ ಇದ್ದ. ಮನೆಯಲ್ಲಿ ಶಾಂತಿ ಇಲ್ಲ, ಸಮಾಧಾನ ಇಲ್ಲ. ಆಗ ಈ ವ್ಯಕ್ತಿ ನೋಡ್ತಾನೆ, ಒಂದು ವಿಚಾರ ಮಾಡ್ತಾನೆ, ಆ ತ ಆ ಸಿಸ್ಟರ್ಗೆ ಆ ಮನೆಯಲ್ಲಿ ಸಮಾಧಾನವೇ ಇಲ್ಲ, ನೆಮ್ಮದಿ ಅನ್ನೋದೇ ಇಲ್ಲ. ಅದಕ್ಕೆ ನಾನು ಅವಳಿಗೆ ಮದುವೆ ಮಾಡಿ ಒಂದು ನೆಮ್ಮದಿಯ ಜೀವ ಜೀವನವನ್ನು ನಾನು ಅವಳಿಗೆ ಅನುಗ್ರಹಿಸ್ತೇನೆ. ಅವನೇನೋ ಆ ಒಂದು ಆ ಒಂದು ಸಿಸ್ಟರ್ ಒಂದು ಅವಳಿಗೆ ನೆಮ್ಮದಿ ಕೊಡಬೇಕು, ಅವಳಿಗೆ ಸುಖಕರವಾದ ಜೀವನ ಕೊಡಬೇಕು ಅಂತ ಏನೋ ಬಯಸ್ತಾ ಇದ್ದಾನೆ ನಿಜ. ಆದರೆ ಅದು ಅನೈತಿಕವಾದ ನಿಜ, ಅನೈತಿಕವಾದಂಥ ವಿಚಾರ, ತಪ್ಪಾದಂಥ ವಿಚಾರ. ಯಾಕೆಂದರೆ ಆಲ್ರೆಡಿ ಆ ಕುಟುಂಬಕ್ಕೆ ಯಜಮಾನನಿದ್ದಾನೆ, ಗಂಡನಿದ್ದಾನೆ ಆ ಸ್ತ್ರೀಗೆ. ಆದರೆ ಈತನೂ ಮದುವೆಯಾಗಿ ಒಳ್ಳೆ ಜೀವನ ಕೊಡಬೇಕು, ಸಮಾಧಾನ ಜೀವನ ಕೊಡಬೇಕು ಅಂತ ಆಸೆ ಪಡ್ತಾ ಇದ್ದಾನೆ. ಅದು ತಪ್ಪಾದ ವಿಚಾರ. ಬದಲಿಗೆ ಆತನು ಏನು ಮಾಡಬೇಕಂದ್ರೆ ಆ ಕುಟುಂಬಕ್ಕಾಗಿ, ಆ ಕುಟುಂಬದ ಯಜಮಾನಗಾಗಿ, ಆ ಕುಟುಂಬದ ಸಮಾಧಾನಕ್ಕಾಗಿ ಪ್ರಾರ್ಥಿಸಬೇಕಬೇ ಪ್ರಾರ್ಥಿಸಬೇಕೇ, ದೇವರ ಹತ್ರ ಬೇಡ್ಕೊಳ್ಬೇಕೇ ವಿನಃ ಆ ತಪ್ಪಾದ ಆಲೋಚನೆ, ಅವಳನ್ನು ಮದುವೆಯಾಗಿ ಒಳ್ಳೆ ಜೀವನ ಕೊಡುವಂಥ ತಪ್ಪಾದ ಆಲೋಚನೆ ಮಾಡಬಾರ್ದು. ಆ ಕುಟುಂಬದ ನೆಮ್ಮದಿಗಾಗಿ ಪ್ರಾರ್ಥನೆ ಮಾಡಬೇಕು, ಆ ಕುಟುಂಬದ ಯಜಮಾನ ಬದಲಾವಣೆ ಆಗಬೇಕಂತ ಪ್ರಾರ್ಥನೆ ಮಾಡಬೇಕೇ ವಿನಃ ತಪ್ಪಾದ ಆಲೋಚನೆ ಮಾಡಬಾರ್ದು ಪ್ರಿಯರೇ. ಹಲ್ಲೆಲೂಯಾ.
ಒಂದು ವಾಕ್ಯ ನಿಮಗೋಸ್ಕರ ನಾನು ಓದ್ತೇನೆ. ಜ್ಞಾನೋಕ್ತಿ ಹನ್ನೆರಡು ಎರಡು, ಯೆಹೋವನು ಒಳ್ಳೆಯವನಿಗೆ ದಯೆ ಮಾಡುವನು, ಕುಯುಕ್ತಿ ಉಳ್ಳವನನ್ನು ಕೆಟ್ಟವನೆಂದು ನಿರ್ಣಯಿಸುವನು. ಒಳ್ಳೆಯವನಿಗೆ ದಯೆ ಉಂಟು ಮಾಡ್ತಾನೆ, ಕುಯುಕ್ತಿ ಉಳ್ಳವನಿಗೆ ಕೆಟ್ಟವನೆಂದು ನಿರ್ಣಯಿಸ್ತಾನೆ. ಪ್ರಿಯರೇ, ನಾವು ಯಾವಾಗಲೂ ದೇವರಿಗೆ ನಮ್ಮ ಆಲೋಚನೆಗಳನ್ನು, ನಮ್ಮ ಚಿತ್ತವನ್ನು, ನಮ್ಮ ಆಲೋಚನೆಗಳನ್ನು, ನಮ್ಮ ವಿಚಾರಗಳನ್ನು ದೇವರ ದೇವರಿಗೆ ಒಪ್ಪಿಸಿಕೊಟ್ಟು ಪವಿತ್ರ ದೇವರ ಪರಿಶುದ್ಧ ವಿಚಾರದಲ್ಲಿ ನಮ್ಮನ್ನು ನಾವು ಕಂಟ್ರೋಲ್ ಮಾಡಿಕೊಳ್ಬೇಕು. ನಮ್ಮ ಯೋಚನೆಗಳನ್ನು ಸದಾ ಪರಿಶುದ್ಧಾತ್ಮನ ಕೈಗಳಿಗೆ ನಾವು ಒಪ್ಪಿಸಿಕೊಡ್ಬೇಕು. ದೇವರ ಆಲೋಚನೆಯನ್ನು ನಾವು ಪಡ್ಕೋಬೇಕು. ದೇವರ ಪರಿಶುದ್ಧ ಆಲೋಚನೆಯನ್ನು ನಾವು ಪಡ್ಕೊಂಡು ದೇವರ ಪವಿತ್ರಾತ್ಮನ ಆಲೋಚನೆ ಅಂತ ನಾವು ನಡೆಯುವಾಗ ದೇವರು ನಮ್ಮ ಜೀವನದಲ್ಲಿ ಅದ್ಭುತ ಮಾಡ್ತಾನೆ. Praise Lord. ಈ ವಾಕ್ಯದಿಂದ ದೇವರು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಹೆಚ್ಚಾಗಿ ಆಶೀರ್ವಾದ ಮಾಡಲಿ. ಒಂದು ಚಿಕ್ಕದಾಗಿ ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪರಲೋಕದ ತಂದೆ, ಅಪ್ಪ, ಈ ದಿನಕ್ಕಾಗಿ ಸ್ತೋತ್ರ. ವಾಕ್ಯ ಕೇಳುತ್ತಿರುವಂಥ ಎಲ್ಲ ನಿನ್ನ ಮಕ್ಕಳನ್ನು ಆಶೀರ್ವದಿಸು, ಪವಿತ್ರ ಆತ್ಮನಿಂದ ತುಂಬಿಸಬೇಕೆಂಬುದಾಗಿ ಇವತ್ತಿನ ಇಡೀ ದಿನವೆಲ್ಲ ನಿನ್ನ ಜೊತೆ ಇದ್ದು ನಡೆಸು. ಯಾವ ತಪ್ಪಾದ ಆಲೋಚನೆಗಳಿಗೆ ಅವಕಾಶ ಕೊಡದಂತೆ ನಿನ್ನ ಪವಿತ್ರಾತ್ಮನ ಕರಗಳಿಗೆ ಒಪ್ಪಿಸಿಕೊಂಡು ನಿನ್ನ ಪವಿತ್ರಾತ್ಮನ ಚಿತ್ತದಂತೆ ಜೀವಿಸುವಂತೆ ಪವಿತ್ರ ಆಲೋಚನೆಯನ್ನು ಹೊಂದಿ ನಿನಗೋಸ್ಕರ ಜೀವಿಸಲು ಸಹಾಯ ಮಾಡು. ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆ, ಆಮೇನ್. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಹೆಚ್ಚಾಗಿ ಆಶೀರ್ವಾದ ಮಾಡಲಿ. ನಾವು ಡೈಲಿ ಹಿಂದಿ Kannada ಲೈವ್ ಕೂಡ ಬರ್ತಾ ಇದ್ದೇವೆ. ಸಾಯಂಕಾಲ ಟೈಮ್ ಸಿಕ್ಕಾಗೆಲ್ಲ ಬರ್ತೇವೆ, ನೀವು ಜಾಯಿನ್ ಆಗ್ಬೋದು. ಶಾರ್ಟ್ಸ್ ಕೂಡ ಹಾಕ್ತೇವೆ, ಅದರಲ್ಲಿ ನೀವು ಅದನ್ನು ನೋಡ್ಬೋದು. ಆಮೇಲೆ ನಿಮ್ಮಲ್ಲಿ ಯಾರಾದರೂ ಹೊಸಬರಾಗಿರೋದಾದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಇದೇ ಥರ ನಾವು ಹೊಸ ಹೊಸ ವೀಡಿಯೋ ಹಾಕುವಾಗ ನಿಮಗೆ ನೋಟಿಫಿಕೇಷನ್ ಬಂದ ಬಂದು ನೀವು ನೋಡ್ಬೋದು. God bless you. Have a blessed day. Amen.